ಎಸ್ ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ ನೀವು ನೋಡ್ತಾ ಇದ್ದೀರಾ ಎಸ್ ಒನ್ ಕನ್ನಡ ನ್ಯೂಸ್ ಚಾನಲ್ ಇವತ್ತು ಕೋಲಾರದ ಮಿಲ್ಲತ್ ನಗರದಲ್ಲಿ ಎಂ ಎಲ್ ಎ ಜಿ ಕೊತ್ತೂರ್ ಮಂಜುನಾಥರವರು ಕೂಡ ಚೇರ್ಮನ್ ಮೊಹಮ್ಮದ್ ಹನೀಫ್ ಮನೆಗೆ ಭೇಟಿ ನೀಡಿದರು ಮತ್ತು ಜನರದು ಸಮಸ್ಯೆ ಬಗ್ಗೆ ಗಮನಿಸಿದ್ದರು ಅಲ್ಲಿ ಹಾಜರಿ ಇದ್ದವರು ಮುನ್ಸಿಪಲ್ ಪ್ರೆಸಿಡೆಂಟ್ ಲಕ್ಷ್ಮೀ ದೇವಮ್ಮ ರಮೇಶ್ वाइस प्रेसिडेंट संगीता जगदीश कमिश्नर इंजीनियर मुस्लिम मुखंडरो अब्दुल खयूम मोहम्मद हनीफ शमशीर पाशा काउंसलर मुबीन शफी काउंसलर अफसर पाशा काउंसलर रफी सचिन जावेद जिन्नू सैफ अकमल बेग, बेग्रेज काउंसलर एजाज पाशा काउंसलर समी उर्फ छोटू कौंसलर हिदायतुलाहदीन और ने वार्ड काउंसलर मुबीन शफी काउंसलर खाजा इमाम मस्जिद रोड गुदली पूजे मिलत नगर कोलार ಕ್ಷಣಕ್ಕೆ ಕ್ಷಣಕ್ಕೆ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ ಒನ್ ಕನ್ನಡ ನ್ಯೂಸ್ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ನಿಮ್ಮ ವಯಸ್ಸು ನಿಮ್ಮ ಹಕ್ಕು ಎಸ್ ಒನ್ ಕನ್ನಡ ನ್ಯೂಸ್ ನಾನು ಜಾವೀದ್ ಇಕ್ಬಾಲ್ ಎನ್

يالايت جو مرنا دغه برما وی دغه سره څه بڅرته دغه برما یلا دغه سره دغه برما یلا دغه چې په اړینو سره دغه برما یلا دغه چې دایره په پایله کې دغه یم یم په پدې پر حمت نه یی یلا دغه حمت کو قبول برما یلا یتره دایره دغه شکران ರೋಡ್ ಕೆಲಸ ಪ್ರಾರಂಭ ಮಾಡೋಕ್ಕೆ ಅರವತ್ತು ಲಕ್ಷ ಅಮೌಂಟು ಬಿಡುಗಡೆ ಏರಿಯಾ ಜನರ ಕಡೆಯಿಂದ ಅಭಿನಂದನೆಗಳು ಎಂಎಲ್ಸಿ ನಜೀರ್ ಅಹಮದ್ ಸಾಹೇಬರಿಗೆ ಎಲ್ ಸಿ ಅನಿಲ್ ಕುಮಾರ್ ಅವರಿಗೆ ಎಂಎಲ್ಎ ಜಿಕತ್ತೂರ್ ಮಂಜುನಾಥ್ ಅವರಿಗೆ